ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Shobha bhat cooking channel ಗೆ ಸ್ವಾಗತ. ಯಾರೆಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತು ನಾವು ಹೋಟೆಲ್ ರೀತಿಯ gravy ಮಾಡೋದು ಹೇಗೆ ಅಂತ ನೋಡುವ. ತೆಂಗಿನಕಾಯಿ ಹಾಕದೆ ಹಾಗೆ ಗೋಡಂಬಿ ಹಾಕದೆ ಹೇಗೆ ಮಾಡೋದು ಅಂತ ನೋಡುವ. ಈ gravy ನ ತುಂಬ ಸಿಂಪಲ್ ರೆಸಿಪಿ ಇದು. ನೋಡಿ, ಅರಳಲ್ಲಿ ಅಲ್ಲೊಂದು ಇಲ್ಲೊಂದು ಈ ಥರ ಭತ್ತದ ಸಿಪ್ಪೆ ಅಥವಾ ಹೊಟ್ಟು ಅಂತ ಹೇಳ್ತಾರೆ, ಆ ಥರ ಉಳಿದಿರುತ್ತೆ ನೋಡಿ ಈ ಥರದ್ದು. ಅದನ್ನು ಒಮ್ಮೆ ಕ್ಲೀನ್ ಮಾಡಿಕೊಂಡು ನೀವು gravy ಮಾಡಲಿಕ್ಕೆ ಹಾಕ್ಕೊಳ್ಳಿ. ನಾನಿಲ್ಲಿ ಮಿಕ್ಸಿ ಜಾರಿಗೆ ಅರಳನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಹರಳು ಸ್ವಲ್ಪ ಗಟ್ಟಿ ಬರುತ್ತೆ, ಮಂಡಕ್ಕಿ ಪೂರಿ ಥರ ಅಲ್ಲ. ಹಾಗಾಗಿ ಇದನ್ನು ಬೇಯಿಸಿದರೂ ಕೂಡ ಸಾಫ್ಟ್ ಆಗೋದಿಲ್ಲ, ಸ್ವಲ್ಪ ಬಾಯಿಗೆ ಸಿಗುತ್ತೆ ನೋಡಿ. ಈ ಥರ ಸುಮ್ಮನೆ ಪುಡಿ ಮಾಡಿದರೆ ಸಾಕು. ಇದನ್ನು ಈ ಥರ ಪುಡಿ ಮಾಡಿ ಹಾಕ್ಕೊಂಡ್ರೆ gravy ಲಿ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ. ಇದಕ್ಕೆ 2ರಿಂದ 3 ಟೊಮೆಟೊ ಹಾಕಿದ್ದೇನೆ, 2 ಈರುಳ್ಳಿನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ ನೋಡಿ. ಈ ಥರ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಹುಳಿ ಇಷ್ಟ ಇರೋರು 3 ಟೊಮೆಟೊ ಹಾಕ್ಕೊಳ್ಳಿ, ಹುಳಿ ಇಷ್ಟ ಇಲ್ಲದೆ ಇರೋರು 2 ಹಾಕಿದರೂ ಕೂಡ ಸಾಕು. ಯಾಕಂದರೆ ಮೊಸರು ಹಾಕೋದ್ರಿಂದ ಹುಳಿ ಬರುತ್ತೆ. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು, ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ನಾನಿಲ್ಲಿ ಸ್ವಲ್ಪ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಈ ಮೊಸರನ್ನು ಚೆನ್ನಾಗಿ ಕುದಿಸಿ ನೋಡಿ, ಯಾವ ಥರ ಅಂದರೆ ಹಾಲು ಒಡೆದ್ರೆ ಯಾವ ಥರ ಆಗುತ್ತೋ ಆ ಥರ ಆಗೋಲ್ಲಿವರೆಗೂ ನೀವು ಕುದಿಸ್ಬೇಕಾಗುತ್ತೆ ನೋಡಿ. ಸ್ವಲ್ಪ ಸಮಯ ಆದಮೇಲೆ ಈ ಥರ ಆಗುತ್ತೆ ನೋಡಿದ್ದು. ನೀರು ಹೋಗೋವರೆಗೂ ಕುದಿಸ್ಬೇಕಂತಿಲ್ಲ, ಸ್ವಲ್ಪ ನೀರಿದ್ದರೂ ತೊಂದರೆ ಇಲ್ಲ. ಹಾಗೆ ಇಳಿಸಿ ನೀವು ರುಬ್ಬಲಿಕ್ಕೆ ಹಾಕ್ಕೊಳ್ಬೋದು. ಈ ಥರ ಮೊಸರನ್ನು ನೀವು ಕುದಿಸಿ ರುಬ್ಬಲಿಕ್ಕೆ ಹಾಕೋದ್ರಿಂದ ಸೇಮ್ ಗೋಡಂಬಿ ಹಾಕಿದ ಹಾಗೆ ದಪ್ಪ ಬರುತ್ತೆ, ಅದೇ ಥರ ಟೇಸ್ಟ್ ಇರುತ್ತೆ ನೋಡಿ. ಇಷ್ಟಿದ್ರೆ ಸಾಕಾಗುತ್ತೆ, ಇಷ್ಟು ನೀರಿದ್ದರೂ ತೊಂದರೆ ಇಲ್ಲ. ಅದೇ ಬಾಣಲೆಗೆ 5ರಿಂದ 6 ಬ್ಯಾಡಗಿ ಮೆಣಸು ಹಾಕಿದ್ದೇನೆ. 1 ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕಿ ಮೆಣಸನ್ನು ಚೆನ್ನಾಗಿ ಹುರ್ಕೊಳ್ಳಿ. ಅದೇ ಬಾಣಲೆಗೆ ಕಟ್ ಮಾಡಿದಂತಹ ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಕಿದ್ದರೆ ಸ್ವಲ್ಪ ಇದಕ್ಕೆ 1 ಚಮಚದಷ್ಟು ಎಣ್ಣೆ ಹಾಕಿ ಕೂಡ ನೀವು ಫ್ರೈ ಮಾಡ್ಕೊಳ್ಬೋದು.
ಇಷ್ಟಾದರೆ ಸಾಕು ಇದು. ಇದನ್ನೀಗ ಇಳಿಸಿ ಸ್ವಲ್ಪ ಹೊತ್ತು ತಣಿಲಿಕ್ಕೆ ಬಿಡಿ. ನೋಡಿ, ಈಗ ತಣ್ಣಗಾಗಿದೆ. ಇದನ್ನೀಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಬೇಯಿಸಿ ಇಟ್ಕೊಂಡಿರುವಂತಹ ಮೊಸರನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಒಟ್ಟಿಗೆ ರುಬ್ಕೊಳ್ಳಿ. ನೋಡಿ, ಈ ಥರ ಸಣ್ಣದಾಗಿ ರುಬ್ಬಿದರೆ ಸಾಕು. ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಟು ಬಾಣಲೆಗೆ ರುಬ್ಬಿದಂತಹ ಮಸಾಲಾನ ಹಾಕ್ಕೊಳ್ತಾ ಇದ್ದೇನೆ. ಜಾರಿಗೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ಆ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳಿ. ನೋಡಿ, ಒಮ್ಮೆ ಈ ಥರ ಮುಗುಚಿ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಸ್ವಲ್ಪ ಕುದಿ ಬಂದಮೇಲೆ ನೀವು ಅರಳು ಅಥವಾ ಹೊದಳನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ಯಾಕಂದರೆ ಇದು ಅರಳು ತುಂಬ ಹೊತ್ತು ಬೇಯಬೇಕಂತಿಲ್ಲ, ಸ್ವಲ್ಪ ಬೆಂದರೂ ಕೂಡ ಸಾಕಾಗುತ್ತೆ. ನೋಡಿ, ಈ ಥರ ಹಾಕ್ತಾ ಹಾಕ್ತಾ ಮುಗ್ಚಿದ್ರೆ ಆಯಿತು. ಒಂದು ಪ್ಲೇಟ್ ಮುಚ್ಚಿ 1 ನಿಮಿಷ ಬೇಯಿಸಿದರೆ ಸಾಕಾಗುತ್ತೆ. ನೋಡಿ, ಈಗ ರೆಡಿಯಾಗಿದೆ. ಇದನ್ನೀಗ ಇಳಿಸಿದ್ರೆ ಆಯಿತು. ಗೋಡಂಬಿ ಹಾಕಿದರೆ ಎಷ್ಟು ದಪ್ಪ ಬರುತ್ತೋ, ಯಾವ ಥರ ಟೇಸ್ಟ್ ಇರುತ್ತೋ ಹಾಗೆ ಬರುತ್ತೆ ಇದು. ತುಂಬ ಚೆನ್ನಾಗಿರುತ್ತೆ. ಅನ್ನ, ಚಪಾತಿ, ರೊಟ್ಟಿ ಎಲ್ಲದ್ರ ಜೊತೆನೂ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಹೋಮಕ್ಕೆ ತಂದ ಹೊದಳು ಉಳಿದ್ರೆ, ತರಕಾರಿ ಇಲ್ಲದಿದ್ದರೆ ಹೀಗೊಮ್ಮೆ ಟ್ರೈ ಮಾಡಿ. Thank you for watching.